ಒಂದು ಹುಡುಗಿ ಹಿಂದ ಬೆನ್ ಹತ್ತದ, ಒಂದು ಎಕರೆ ಕಬ್ಬಿನ ಹೊಲದಿಂದ ಬೆನ್ ಹತ್ತ, ಒಂದು ವರ್ಷದಾಗ 10 ಹುಡುಗಿಯಾರ ನಿನ್ನ ಹಿಂದ ಬೆನ್ ಹತ್ತಾರ. ಮತ್ತ ಹಂಗ ಬೆಳೆದ ನಿನ್ ತೋರಿಸ್ತೀನಿ.
ಏ ನಾವೇನ ಟೀಜಾಗ ಯಾರನ್ನ ಬೆನ್ ಹತ್ತಂಗಿಲ್ಲ.
ಅದಕ್ಕ ಹೇಳ್ತೀನಿ, ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರ್ಯಾಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳ ಊರಾಗ ಎಟ್ಟ ತಿಂಡಿಲಿ ಮ್ಯಾರ ತೋರ್ಬೋದು ಮತ್ತ.
ಹಾಯ್ ಹಲೋ ಸಾಕಾರ ಮಂದಿ ಹೆಂಗಿದ್ರಿ? ಎಲ್ಲಾರು ಆರಾಮದಿರಿ ಅನ್ಕೋತನ್ರಿ. ಇವತ್ತಿನ ವ್ಲಾಗ್ನ ಕತಲಾಗ ಸ್ಟಾರ್ಟ್ ಮಾಡೋದನ್ರಿ. ಯಾಕಂದ್ರ ಇವತ್ತು ನಾವು ಹೊಂಟಿದ್ವು ನಾಗರಮುನ್ನೋಳಿಗೆ. ನಾಗರಮನೊಳಗ ಆರ್ಕೆಸ್ಟ್ರಾ ಐತ್ರಿ, ಜಾತ್ರೆ ಐತ್ರಿ. ಅಲ್ಲಿ ಆರ್ಕೆಸ್ಟ್ರಾ ಐತಿ. ಹುಡುಗರು ಫೋನ್ ಮಾಡಿರು, ಮ್ಯೂಸಿಕ್ ಮೈಲಾರಿ ಅದು ಬರಾದಾರು ಹೋಗುನ್ ಬಾತ. ಅದಕ್ ನಾವು ಇಂಥ ಕತಲಾಗ ನಮ್ಮ ಊರಿಂದ 5-6 ಕಿಲೋಮೀಟರ್ ದೂರ ನಾಗರಮನೊಳಗೆ ಹೊಂಟಿದ್ವಿ ರೀ, ಜಾತ್ರೆ ಐತತ. ಮತ್ತೊಂದು ಖುಷಿ ವಿಚಾರ ಏನಂದ್ರ, ಫೈನಲಿ ರೈತರಿಗೆ ಅವ್ರದ್ದೇನ್ ಬೇಡಿಕೆ ಐತ್ ನೋಡ್ರಿ, ಅದು ಪೂರ್ಣ ಆತ್ರಿ. 3300 ಟನ್ನಕ್ಕೆ ನಿಗದಿ ಆತ್ರಿ. ಅದೊಂದು ಖುಷಿ ವಿಚಾರ ರೀ. ಅದರ ದುಃಖದ ವಿಚಾರ ಏನಂದ್ರ, ಪ್ರಜೆಗಳಿಗೆ ಸಾಥ್ ನೀಡುವಂತ ರಾಜಕಾರಣಿಗಳು, ಹೊಲಸು ರಾಜಕಾರಣಿಗಳು ಅಲ್ಲಿ ಯಾರು ಬರ್ಲಿಲ್ರಿ, ಸಪೋರ್ಟ್ ನಿಲ್ಲ. ಸಪೋರ್ಟ್ ನೀಡಿದಾರ ಯಾರ್ರಿ? ನಮ್ಮ ಉತ್ತರ ಕರ್ನಾಟಕ ಕ್ರಿಯೇಟರ್ಸ್ ರೀ. ರೈತನ ಗತ್ತು ಇಡೀ ದೇಶಕ್ಕೆ ಗೊತ್ತು. ಯಾವ್ದ್ರಿ ರೈತನ ಗತ್ತು ಇಡೀ ದೇಶಕ್ಕೆ ಗೊತ್ತು ಅಂದಂಗ ಫೈನಲಿ ಅವ್ರ ಏನ್ ಅನ್ಕೊಂಡಿರೋ ಅವ್ರ ಕಷ್ಟಗ ಫೈನಲ್ ಒಂದು ಬೆಲೆ ಸಿಕ್ತಿರಿ. ಅದೊಂದು ಖುಷಿ ವಿಚಾರ ರೀ. ನಾವ್ ಇವತ್ತು ಹೊಂಟಿದ್ವು ನಾಗರಮನೊಳಗ್ರಿ. ಟೋಟಲ್ 5-6 ಜನ, 7-8 ಜನ, 2-3 ಗಾಡಿ ತಗೊಂಡ್ ಹೊಂಟೇವ್ರಿ. ಗಾಡಿಲಿ ಯಾನಿ ಹೊಯ್ ಯಪ್ಪ ನಾಗರಮನ ಹೊಂಟೇವ್ರಿ. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ. ನಾಗರಮನಳ್ಳಿ ಯಾರ್ಯಾರು ನೋಡ್ತಾರ ಅಂದ್ರೆ ಕಮೆಂಟ್ ಮಾಡ್ರಿ. ಇಲ್ಲ ನೋಡ್ರಿ ನಮ್ಮ ಹುಡುಗರು ಅಮ್ಮನ ಮೊಬೈಲ್ ಪಾಪ ಇದು ಮೊಬೈಲ್ ಅಮ್ಮನ್ ಬಲ್ಲದ ಐತ್ರಿ. ಅಲ್ಲೇ ತಂಡಿ ಹತ್ತದೈತ್ರಿ. ಲಾಲ್ಯ ಗಾಡಿ ಹೊಡಿತಾ ನಾ ಹಿಂದ್ ಕುಂತನು. ಟೈಮ್ ಎಟ್ಟಾಗೈತಿ ಅಂದ್ರ 10:48. ಡೈರೆಕ್ಟ್ ನಿಮಗ ನಾಗರಮನೊಳಗೆ ಸಿಗ್ತೇನ್ರಿ, ಬರ್ರಿ. ತಿಂಡಿ ತಿಂಡಿ ಇರ್ಬೇಕ, ತಂಡ್ಯಾಗ ಹೋಗಾಕ ತಿಂಡಿ ಬೇಕ. ತಿಂಡಿ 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 ಮಗ ಚಲೋ. ಇವನು ನಮ್ಮ ಅಮ್ಮನ ಬಂದ್ ನೋಡ್ರಿ ಗಾಡಿ ಮ್ಯಾಗ. ಯಾಕ
ಗಾಡಿ ಹೋಗ್ಕೊಂಡು ಮಗ ಕರ್ಕೊಂಡು ಹೋಗಾರ ನನಗ.
ಅವಾಚ್ಯ ಶಬ್ದಗಳನ್ನು ನಮ್ಮ ವಿಡಿಯೋದಲ್ಲಿ ಬಳಕೆ ಮಾಡಬಾರದು. ತಪ್ಪಾತನು? ನಮ್ಮ ವಿಡಿಯೋಗಳಲ್ಲಿ ತಂಡದ್ದು ಫುಲ್ ಐತ್ರಿ. ಮಗ ಯಾವಾಗ ಗಾಡಿ ಹೊಡೆದಾವಲ್ಲಿವ, ಯಾವಾಗ ಹೊಡೆದಿಲ್ಲ ಗಾಡಿ ಅವ. ನಮ್ಮ ಹುಲಿ ಬಂದಿಲ್ಲ ಬರ್ರಿ, ಪಾಪ್ಲು ಬಂದಿಲ್ಲ. ಇಲ್ಲ ಅವ್ ಫಿಕ್ಸ್ ಅವ ಪಾಪ್ಲ್ಯಾ. ನಮ್ಮ ರಸ್ಕಿರ್ ಬೈ ಬಂದಿಲ್ಲ ಅವ.
ಮೊಬೈಲ್
ಅವ ಬರ್ತಿದ್ರ ಗಾಡಿ 100% ನಾವು ಹೊಡ್ತಾರೆ. ಪ್ರತಿ ಸಲ ಗಾಡಿ ಹೊಡಿತಾ ಬೈ. ನೋಡತ್ತಿದ್ರೆ ಮಿಸ್ ಮಾಡ್ಕೊಂಡು ಬಂದ ಗಾಡಿ ಹೊಡಿತಿದ್ದೀನಿ. ಹೋಗ್ತಾ ನಾ ಹೊಡಿತೀನಿ, ಬರ್ತಾ ನೀ ಹೊಡಿತಿದ್ಯಾ. ಈಗ ಮಗ ಕೂತು ಬರ್ತಿದ್ದ ತಾಳೆ ಹೋಗ್ತಾ. ನೀ ಇಲ್ಲಾಗಿದೆ ನಮ್ಮ ನಾನು ಬಂದಿದ್ವಿ. ಇವತ್ತು ನಂಬರ್ ಇವತ್ತು ಬಂದೈತಿ. ಬರ್ರಿ ಹೋಗೋಣ ಬರ್ರಿ. ಫೈನಲಿ ನಾಗರಮುನ್ನೋಳಿ ಎಂಟ್ರಿ ಆದವ್ರಿ. ಇಲ್ಲೇ ಆರ್ಕೆಸ್ಟ್ರಾ ಐತಿ, ಗಾಡಿಗಳು ಮಂಡ್ಕೊಂಡು ನಿಂತಾವು ನೋಡ್ಬೋದು ನೀವು. ಲೋಕಾಮಿ ಕೆಂಬ ಬಾತ್ ಕರ್ನ್ಯಾಗ ಮಂದ್ಯಾಗ ಹೆಂಗ್ ಮಾತಾಡೋದ, ಬೇರೆಯವ್ರಿಗೆ ಬಂದು ಏನ್ ಬೇಕಾದಾಗ. ಚಲೋ ಅಮಲಾಲ್ ಅಮಲ್ ಮೋಯಿನ್ ಚಲೋ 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 ಮತ್ತೆ ಯಾಕೆ ಚಲೋ ಚಲೋ.
ಹತ್ತಿರವಿದ್ದಾಗ ನಕ್ಕೋತಾಡ್ಕೋತ ಮೈಯ ಮರಸಾಕಿ, ಎತ್ತರದಾಗ ನಿಂತಾಗ ತುತ್ತೂರಿ ಗೋಧಿ ಕರಿಯಾಕಿ. ಗೊಟ್ರ ಅಲ್ಲ, ಲಕ್ಷ್ಮಣ ಕಾಕಾಗ ಒಟ್ಟ ನಾಳೆಗ್ ಮುಂಜಾನೆ ಪಾಂಡ್ಯ ಸುಮ್ಮನೆ ಹೊರಗೆ ಬರೋ ವಿಚಾರ ಐತಿ. ಈಗ ಚಿಗವ್ ಬಂದ ನನ್ ಕಾಕ ಒಬ್ಬನ ಬಂದೆ.
ಹೌದು.
ಚಿಗೋ ಬಂದೆ ಅಂಬೆ ನೋಡ, ನೀನ್ ಅಲ್ಲಿ ಕೂತೆ, ಕಾಕ ಇಲ್ಲಿ ಮುಂದೆ ಕೂತು ಹೂವ ಹುಗ್ಗಿ ಇಲ್ಲಿ ಹಕ್ಕಿ ಹಾರ್ಸಾತಾನ.
ಅಲ್ ಅಕ್ಕ, ನಂದೇನು ತಪ್ಪಿಲ್ಲ, ಮಾವನೇ ಕಾಲ್ ಹಾಕ್ಲಕ್ ಬಂದ ನೋಡು.
ಅವ ಕಾಳು ಹಾಕಿದ್ರೆ ನೀ ತಿಂದು ಬಿಡ್ತೇನ? ಪಾಪ ಅದು ವಯಸ್ಸಾಗೈತೆ ನಮ್ಮ ಕಾಕಾಗ, ಗೊತ್ತಾಗಲ್ಲ, ಕಾಳು ಹಾಕ್ತಾನ.
ಹಾ, ಎಲ್ಲ ನೋಡಾಳ ನೋಡಾಳ ಅಕ್ಕ ನೋಡಾಳ ಎಲ್ಲ. ಹಾ, ಮನೆಗ್ ಹೋಗಿ ಮತ್ತೆ ಕಸಬರ್ಲಿ ತೌಡ್ ತೆಗಿಬೇಕು ನೋಡು ಮತ್ತ.
ಎಲ್ಲ ಏನ್ ನೋಡ್ಯಾಳೆ? ಯಾರನ್ನ
ನಾ ಇಲ್ಲ ಇಲ್ಲ ಅಕ್ಕಮ್ಮ.
ನಿನ್ನ ಕುಚ್ಕೋಡಿ ಪಾಪ ವಯಸ್ಸಾದ ಮುದುಕನ್ ತಲೆ ಕೆಡಿಸಿ ಅಂತ ನೀನ ತೂರ್ಯಾಡಿ ಕಟ್ಟುತ್ತಾರ ಅವ್ರು.
ಯಾಕ ನಾವೇನ್ ತಲೆ ಕೆಡ್ಸಂಗಿಲ್ರಿ, ಬರೇ ನೋಡಿದ್ರ ಸಾಕು, ನಾನ್ ನೋಡ್ಯಾಳ ತನ್ಕೆ ಅದಕ್ಕೆ ಇಸ್ಕೊತ ಹಿಂದಿಂದ ಬರ್ತಾರ. ನಾವೇನ್ ಮಾಡೋನು?
ಅದಕ್ಕ ಹೇಳ್ತೀನಿ ನಾನು ನಿಮಗ, ಒಂದು ಹುಡುಗಿ ಹಿಂದ ಬೆನ್ ಹತ್ತದ, ಒಂದು ಎಕರೆ ಕಬ್ಬಿನ ಹೊಲದಿಂದ ಬೆನ್ ಹತ್ತ, ಒಂದು ವರ್ಷದಾಗ 10 ಹುಡುಗಿಯಾರ ನಿನ್ನ ಹಿಂದ ಬೆನ್ ಹತ್ತಾರ.
ಹಾ,
ಮತ್ತ ಹಂಗ ಬೆಳೆದ ನಿನ್ ತೋರಿಸ್ತೀನಿ.
ಏ ನಾವೇನ್ ಟಿಜಾಗ ಯಾರನ್ನ ಬೆನ್ ಹತ್ತಂಗಿಲ್ಲ.
ಅದಕ್ಕ ಹೇಳ್ತೀನಿ, ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರ್ಯಾಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳ ಊರಾಗ ಎಟ್ಟ ತಿಂಡಿಲಿ ಮ್ಯಾರ ತೋರಿಸ್ಬೇಕು. ಮತ್ತ
ನಮಗ್ ಹೆಂಗಿಂತ ಹುಡುಗರು ಇಷ್ಟ ಆತರ ಗೊತ್ತಿತ್ತು.
ಎಂತಾರು
ಬಾಡಿ ಬಿಲ್ಡರ್ ಇರ್ಬೇಕು, ಸ್ಮಾರ್ಟ್ ಆಗಿರ್ಬೇಕು.
ಅವಿ ಬಾಡಿ ಬಿಲ್ಡ್ರಿಗೆ ಒಡ್ಡ ಕಡೆ ಬರ್ತಾನ.
ಅಲ್ಲ, ನಾನ್ ಹೇಳತ್ತೀನಿ ಅವ್ರಿಗೆ ಎರಡೆರಡೆ ಪಗಾರ ಇದು 2-2 ಲಕ್ಷ ಪಗಾರ ಇರ್ಬೇಕು.
ನಿನ್ನೆ 2 ಲಕ್ಷ ನನ್ನ ಬಾಯಿ ಮೊದಲ ಸುಮಾರ.
ನೌಕರಿ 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 ಇರ್ಬೇಕು.
ಅವಿ ನಾ ಒಂದ್ ಮಾತು ಕೇಳ್ತೀನಿ, ಇಲ್ಲಿ ತಾಯಂದ್ರ ಬಾಳ ಮಂದಿ ಬಂದಿರಿವ, ಇತ್ತಿತ್ಲ ಎಲ್ರ ತಲೆಗೆ ಏನಾಗೈತಿ, ನೌಕರಿದವಂಗ ಹೆಣ್ಣು ಕೊಡೋದು ಹೆಚ್ಚಾಗ್ಬಿಡೈತಿ.
ಹೌದು ಹೌದು ಹೌದು
ಫಸ್ಟ್ ತಂದೆ ತಾಯಿ ಇರಬಾರ್ದು, ಆಸ್ತಿ ಇರ್ಬೇಕು, ಮನಿ ಇರ್ಬೇಕು, ಸಿಟಿಯಾಗ ಮನಿ ಇರ್ಬೇಕು, ತಂದೆ ತಾಯಿ ಇರಬಾರ್ದು, ನೌಕರಿ ಇರ್ಬೇಕು. ನೀವು ನೌಕರಿದಾರನ ಮದುವೆ ಹಾಕಿರಿ.
ಹೌದು.
ನಾ ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ, ನೀ ಯಾರು ತಪ್ಪು ತಿಳ್ಕೊಬೇಡ್ರಿ.
ಏನದು? ಹಾ, ಇಲ್ಲ ಇಲ್ಲ.
ನೀವು ನಿಮ್ಮ ಮಕ್ಕಳನ್ನ ನೌಕರಿದಾರಿಗೆ ಕೊಡ್ರಿ, 2 ಲಕ್ಷ ಪಗಾರ ಇದ್ದರಿಗೆ ಕೊಡ್ರಿ, ಆಸ್ತಿ ಒಂಡ್ರಿಗೆ ಕೊಡ್ರಿ.
ಹಾ ಹಾ,
ನೀವು ಅಪ್ಪ ಹುಟ್ಟಿದ ಮಕ್ಕಳಾದ್ರೆ ನಮ್ಮ ರೈತರು ಬೆಳೆದ ದನ ತಿನ್ನಕ್ ಹೋಗ್ಬೇಡ್ರಿ.
ನಾವೇನ್ ರೊಕ್ಕ ಕೊಡಂಗಿಲ್ಲ, ಏನ್ ಪುಕಾರ ತಗೋತೀವೇನು?
ಅಲ್ಲೇ ತಿಳ್ಕೊ, ನಿನ್ನ ಗಂಡಗೆ 2 ಲಕ್ಷ ಪಗಾರ ಇದ್ರು 3 ಹೊತ್ತು ತಿನ್ಬೇಕಂದ್ರೆ ನಿನ್ನ ಗಂಡ ರೊಕ್ಕ ಕೊಟ್ಟಿನ ನಮ್ಮ ರೈತರ ಬೆಳೆದ ಸಿಗುತ್ತೆ ನಿನಗ. ಮತ್ತ ಅಪ್ಪಿ ಗುರ್ಲಾಪುರ್ ಕ್ರಾಸ್ನ್ಯಾಗ ಕುಡಿಗಿದ್ರೆ ಎಲ್ಲಾ ಕಡೆ ಸಟ್ಲಾಗ್ಯಾವ.
ಹಾ
ನಿನಗಿನ್ನೂ ಗೊತ್ತಿಲ್ಲ ಈಕಿಗೆ ರೈತರ ಬಗ್ಗೆ. ಕಾಕ ಈಕಿನ ತೊಗೊಂಡೋಗಿ ಕಸ ತೆಗಸ್ತೇನೋ ಕಬ್ಬಿನ ಹೊಲ್ದಾಗ.
ಯಾರ ಮಾವ? ನಾ ಏನ ನಾವೇನ ಹುಲ್ ಕಿತ್ತಕ್ ರೆಡಿ ಇದೀವಿ, ಸದಿ ಪದಿ ಕಿತ್ತೀವಿ.
ಅವೇ ಕೇಳೋದಿರೋದಿಲ್ಲ, ಅಲ್ಲಿ ಕಸ ತೆಗೆದಿರ್ತಾರೆ.
ಹಾ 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 ಕುರ್ಪಿಲೆ ಹುಲ್ ಕಿತ್ತೀವಿ ನಾವು.
ಹಾ, ಕುರುಪಿಲಿ ಹುಲ್ಕಿತ್ತದ.
ಖರ್ಕಿ ಖರ್ಕಿ ಕಿತ್ತೀವಿ, ಖರ್ಕಿ. ಅವು ಉದ್ದ ಉದ್ದ ಇರ್ತಾವ ನೋಡು.
ನನಗ ನಾನು ರಗಡ ತಗದ ಮಾಡಿನ ಕಾಕ, ಆದ್ರ ಕುರುಪಿಲಿ ಕೀಳೋದು ಎಲ್ಲಿ ನೋಡಿಲ್ಲ.
ಹಾ ಕರೆ ಹೇಳ, ನೀ ಕೊಯ್ದಿಲ್ಲ ಕುರ್ಪಿಲೆ? ಹಾ ಕುಡುಗೋಲೆ ಕುಡುಗೋಲೆ.
ಅವ ಲಕ್ಷ್ಮಣ ಬರ ಕಾಕ ಬರೀ ಕೆತ್ತು ಮಾಡ್ಯಾನ ಅವ. ದಿಂಡ ಬಡಿದು ಕೆತ್ತುದು.
ನಾವು ಎಲ್ಲ ಕೆಲಸ ಮಾಡಿರ್ತೀವ್ರಿ. ನಮ್ ಹೆಣ್ಮಕ್ಳ ಕಷ್ಟ ನಮ್ಗ ಗೊತ್ತು. ಮನ್ಯಾಗ ಮಾಡ್ಬೇಕು, ಒಗ್ಯಾಣ ಒಗಿಬೇಕು, ಮುಸ್ರಿ ಕಿತ್ ತಿಕ್ಬೇಕು, ಅಡಿಗೆ ಮಾಡಿ ಹಾಕ್ಬೇಕು, ನಿಮ್ ಇಸ್ತ್ರಿ ಹೊಳಗ್ ಕೊಡ್ಬೇಕು, ಎಷ್ಟ್ ಕಷ್ಟ ಇರ್ತದ.
ಯಾಕರೆ ಹೋಗದ್ ನೆನ್ರಿರ್ಬೇಕು ಮಾವ.
ಯಾರ ಮನೆ ಬಾಳೆ ಮಾಡ್ತೀನಿ
ನಮ್ಮ ಮನ್ಯಾಗ ನಾವ್ ಮಾಡ್ತೀವಿ ಬಿಡು,
ಬಿಡು, ಮತ್ತೆ ಮಂದಿ ಮನೆ ಬೇರೆ ಮಾಡೋದಿಲ್ಲ ಕಾಕ.
ಮಾಡ್ತೀವಿ. ಅಂದ್ರೆ ಹೆಣ್ಮಕ್ಳ ಕಷ್ಟ ಎಷ್ಟ್ ಇರ್ತೈತಿ ನಮಗ ಗೊತ್ತು.
ನಮ್ಮ ಕಷ್ಟ ಎಟ್ಟಿರತ್ತ ನಮಗ್ ಗೊತ್ತು.
ಏನಿರ್ತೈತಿ ನಿಮಗೇನು?
ದಿನ ಒಂದ ಮನೆಗೆ ಎಟ್ಟು ಅಂತೀವ ಕಾಕ. ಅದಕ್ಕ ಅವನು ಇವತ್ತು ಮುಂಜಾನೆ ಮುಂದೆ ಬಂದ ಕೂತಾನೆ.
ಯಾಕ ನಿಮಗೇನ್ ತಿಳಿತು ಹೇಳ ನೋಡೋಣ. ಅಂದ್ರ ಮಾತಿನ ಅರ್ಥ ಎಡ್ಡೆಡ್ಡು ಮೂರ್ ಮೂರ್ ನಾಕ್ ನಾಕ್ ಮೇಂಟೈನ್ ಮಾಡ್ತಾರಂತ.
ಅವೇ ನಮ್ಮ ಬೆಳಗಾವ್ ಜಿಲ್ಲೆ ಕಬ್ಬಿನ ಇಂಜಿನ್ ಹೆಂಗಿರ್ತಾವ ಅಂದ್ರೆ ಟ್ರ್ಯಾಕ್ಟರ್ ಪವರ್ಫುಲ್ ಇರ್ತಾವ.
ಹೆಂಗಿರ್ತಾವ?
ಅದಕ್ಕ ಎರಡ್ ಎರಡು ಹಾಕಿ ಜಗ್ಗಿಸ್ತೇವ್ ನಾವು.
ಹಾ ಎಡ್ಡೆಡ್ ಬರ್ತೀರಿ?
ನೋಡ, ಹೈಗರ್ ಟಾಪ್ ಹಾಕಿದ್ವಿ ಅಂದ್ರೆ ಸುಮ್ಮನೆ ಹತ್ತಬೇಕಾಕಿದ್ದಪ್ಪ.
ಅಯ್ಯ
ನಮ್ಮ ಲಕ್ಷ್ಮಣ ಕಾಕ ಹೊಡಿತಾನ ನಿನ್ನ ಕೋಡಿ.
ಏನದು?
ಟ್ಯಾಕ್ಟ್ರಿ ಸಿಂಗಲ್ ಬ್ರೇಕ್ ಮಾಡಿಂದ ಅಂದ್ರೆ ಚಿಕ್ಕೋಡಿಗೆ ಹೋಗುತ್ತೆ ಗಾಡಿ ಅಮ್ದಾಗ ಹೆಚ್ಚಿಗೆ. ಅಣ್ಣ ನೀವು ಅಲ್ಲಿ ಅಂದ್ರೆ ಲಕ್ಷ್ಮಣ ಕಾಕ ರೆಡಿ ಅದಾನ ಈಗ. ಗಾಡಿ ಡೌನ್ ಆಗೈತಿ, ಡೀಸೆಲ್ ಕಮ್ಮಿ ಆಗೈತಿ, ಹೊಳ್ಳಿ ಹಾಕೊಂಡ್ ಬರಕ್ ಹೋಗೈತಿ ಬೆಂಕಿ ಗಾಡಿ. ಹಾ, ಆಕ್ಷನ್.
ಆಹಾ
ಅಣ್ಣ 4 ಮಂದಿ ಹೊಡ್ಯಾಕ್ ಬರುವಂಗ್ ಬರ್ತೀಯಪ್ಪ ನೀ.
ಸ್ಟೈಲಿಶ್ ಆಗಿ ರಾಜಕುಮಾರ ಹೆಂಗ ಹಿಂಗ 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 ಕೊಡ್ಬೇಡ ಬರ್ತೀರ.
ಏ ಅವಿ, ಏಯ್ ತಡಿ, ಎಷ್ಟ್ ಅರ್ಜೆಂಟ್ ಮಾಡ್ತಿ?
ಹಾ
ಪ್ರಪೋಸ್ ಮಾಡಿ ನಿನಗ ಮಾಡತ್ತಾನ. ಹೆಂಗ ಬರುವಾಗ ಗೊತ್ತನಕ, ನೀ ಬಂದ ಕರ್ತಕ್ಕ ಹುಡುಗಿ ದಿಕ್ಕ ದಿವಾಳಿ ಆಗ್ಬೇಕಾಕಿ.
ಹೆಂಗೆ ಬರ್ಬೇಕು?
ನೀ ಮಾಡ್ಲಿಲ್ಲ ಅಂದ್ರೆ ಶಂಕರ್ ಮಾಡ್ತಾನ ನಾವು. ತಂಗಿ ಅಂದೆ ಸೂಟಿಗೆ.
ಅವ್ರಿಗೂ ತಂಗಿ, ನನಗೂ ಅಕ್ಕಾರಿ.
ನನ್ನ ಪಿಕ್ಚರ್ ಅಂತ ಹೇಳತ್ತೇವ. ಏ ಇಲ್ಲ, ಅವರು ಪ್ರಪೋಸ್ ಅಲ್ಲ ಮುಗ್ದಿಂದ ಹೊತ್ಕೊಂಡ ಹೋಗ್ತಾನ ಅವ. ಲಕ್ಷ್ಮಣ್ ಕಾಕ ಬರುತ್ತನ ಈ ಸ್ಕಿಟ್ ಪೆಂಡಿಂಗ್ ಇಟ್ಟಿರ್ತೀವಿ. ಲಕ್ಷ್ಮಣ್ ಕಾಕ ಬಂದಿಂದ ಮಾಡಿಸ್ತೀನಿ. ಲಕ್ಷ್ಮಣ್ ಕಾಕ ಕೂಡ.
ನಾಗರಮುನ್ನೋಳಿ ಬಂದಿದ್ರಿ, ಫೈನಲಿ ನೋಡಿದ್ರು ಟೈಮ್ ಭಾಳ ಆಗಿತ್ತು, 1-1:30 ಆಗೈತಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೇನ್ರಿ. ವಿಡಿಯೋ ಇಷ್ಟ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಮತ್ತೊಂದು ವಿಡಿಯೋದಾಗ. ನಮಸ್ಕಾರ ರೀ.